Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದೀರಿ, ಸೇಫ್ ಆಗದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮತ್ತು ನಾಳೆ ವ್ಲಾಗ್ ಭಾಳ ಸ್ಪೆಷಲ್ ಇರ್ತೈತಿ, because ನಾಳೆ ನಮ್ಮ ಬೇಬಿ ಶವರ್ ಐತಿ, ಇಲ್ಲೇ ಬೆಲ್ಗಮ್ದಾಗ ಐತಿ. ಆ್ಯಂಡ್ ನನ್ನ ಪ್ರೆಗ್ನೆನ್ಸಿ ಸೀರೀಸ್ ನೋಡ್ತಿದ್ರೆ ಗೊತ್ತಿರ್ತೈತಿ, I am pregnant and I am six months pregnant. ನಮ್ಮ ಕಡೆ ಸಿಕ್ಸ್ ಮಂತ್ ಏಯ್ಟ್ ಮಂತ್ಸ್ ಈಗ ಬೇಬಿ ಶವರ್ ಮಾಡ್ತಾರೆ. ಆ್ಯಂಡ್ ನಿನ್ನೆ ನಾ ಫುಲ್ ಮೆಹಂದಿ ಎಲ್ಲ ಹಚ್ಕೊಂಡೇನಿ ನಾಳೀಗ. ಆ್ಯಂಡ್ ಇವತ್ತು ಹಿಂದಿನ ದಿನ ಹಿಂದಿನ ದಿನ ಏನೆಲ್ಲ ಆಗ್ತೈತಿ ಅಂತ ವ್ಲಾಗ್ದಾಗ ಕವರ್ ಇರ್ತೈತಿ. ನಮ್ಮ ಅಮ್ಮ ಪಪ್ಪ ಎಲ್ಲ ಧಾರವಾಡನಿಂದ ಬರತ್ತಾರ ಬೆಲ್ಗಮ್. ಈಗ ಬೈಕಿ ಊಟ ಅಂತ ಇರ್ತೈತಲ್ಲ, ಬೈಕಿ ಊಟ ತರತ್ತಾರ ನನಗೆ. ಆ್ಯಂಡ್ ಇಲ್ಲೆಲ್ಲ ಓಣಿದಾಗೆಲ್ಲ ಬೀರ್ತಾರೆ, ಎಲ್ಲಾರ ಮನೆಗೂ ಕೊಡ್ತಾರೆ ಅದನ್ನು. ಸೊ ಅದನ್ನು ಮಾಡೋದೈತಿ. And so many things, full tension ಆಗತೈತಿ ನಾಳೆ ಫಂಕ್ಷನ್ ಹೆಂಗೆ ಆಗ್ತೈತಿ ಅಂತ. ಮನ್ಯಾಗ ಒಂದು ಸ್ಮಾಲ್ ಫಂಕ್ಷನ್ ಮಾಡ್ತಾರೆಲ್ಲ, ರಿಚುವಲ್ಸ್ ಮಾಡ್ತಾರೆ. ಆಮೇಲೆ ಹಾಲಿಗೆ ಹೋಗ್ತೇವಿ, ಅಲ್ಲೆಲ್ಲರೂ ಗೆಸ್ಟನ್ನೆಲ್ಲ ಕರ್ದೇವಿ. And I'm super excited. ಭಾಳ ವರ್ಷ ಆದಮೇಲೆ ಫಂಕ್ಷನ್ ಮಾಡತ್ತೀವಿ. ಲಾಸ್ಟ್ ನಮ್ಮ ಮದ್ವೆ ಫಂಕ್ಷನ್ ಇಲ್ಲಿ ಮಾಡಿದ್ದು ಇಂಡಿಯಾದಾಗ. ಆ್ಯಂಡ್ ಫೋರ್ ಇಯರ್ಸ್ ನಾವು ಯು ಎಸ್ ಎದಾಗಿದ್ವಿ. And this is the second function, so I'm excited, ನೋಡೋನು. And relatives ಎಲ್ಲ ಬಂದಾರ ಆಲ್ರೆಡಿ. ನಮ್ಮ ರಿಲೇಟಿವ್ಸು ಸ್ವಲ್ಪ ಜನ ಧಾರವಾಡ ಹತ್ರ ಬರತ್ತಾರ ಈಗ. I am excited. ನಮ್ಮ ದೊಡ್ಡಮ್ಮ, ಆಂಟಿ, ನನ್ನ ತಂಗಿ, ಆಮೇಲೆ ಪೂಜಾ, ನನ್ನ ಕಸಿನ್ ಬರತ್ತಾರ. ಎಲ್ಲ ತೋರಿಸ್ತೀನಿ, ಎಲ್ಲ ವ್ಲಾಗ್ದಾಗ ಕವರ್ ಇರ್ತೈತಿ. ಕೆಳಗೆ ಹೋಗೋಣ ಈಗ. ಆ್ಯಂಡ್ ಮನಿ ಮಸ್ತ್ ಅನ್ಸಾತೈತಿ, ಎಲ್ಲರೂ ರಿಲೇಟಿವ್ಸ್ ಅದಾರ, ಫುಲ್ ಮದ್ವಿ ಮನಿ ಅನ್ಸಾತೈತಿ ನಂಗೆ. ಚಲೋ, let's go. And ಏನೇನು ಆಗ್ತೈತಿ ಎಲ್ಲ ತೋರಿಸ್ತೇನಿ. ನಮ್ಮ ಪಪ್ಪ ಅಮ್ಮ ಎಲ್ಲರೂ ಬಂದ್ರು, ರಿಲೇಟಿವ್ಸ್ ಬಂದ್ರು. ಹಾಯ್ ರಾಮಣ್ಣ, ಹಾಯ್. ಅಲ್ಲ, ಟಾಪ್ ನಿನ್ ಕಡೆ ಐತಿ, ಪ್ಯಾಂಟ್ ನಂಗ್ ಕಡೆ ಐತಿ ಅದ್ರದ್ದು. ಹಾ, ನಾ ತಂದೇನಿ. ನಾ ಮನಿ ಎಲ್ಲ ಹುಡುಕಿದೆ ಟಾಪ್ ಈಗ. ಬರ್ರಿ ಬರ್ರಿ. ಆಗಿರ ಬರ್ರಿ ಬರ್ರಿ ಎಲ್ಲಾರು.
ಓಕೆ ಮೇಘ.
ದೊಡಮ್ಮ ಕಡೆ ಇಸ್ಕೋ ಈಗಾರ. ಏ ಹೌದ್ ನೋಡ, ಆಂಟಿನ್ ತಗೋಬೇಕು.
ನಮ್ದು ಹುರಕ್ಕಿ ಹೋಳ್ಗಿ.
ಹುರಕ್ಕೆ ಹೋಳ್ಗಿ, ಓಕೆ. ನಿಮ್ದೇನ್ರಿ?
ನಮ್ದು ಸುರುಳಿ ಹೋಳ್ಗೆ.
ಅವ್ವ, ಎಷ್ಟ್ ಮಾಡ್ಕೊಂಡ್ ಬಂದಿರವ ನಡಿ.
ಸುರುಳಿ ಹೋಳ್ಗೆ ನೋಡುವ. ಎಲ್ಲಾ ತಿನ್ಬೇಕ್ ನೋಡ್ ಬೇಗ.
ಹಾ, ನೀ ಏನ್ ತಂದಿವ?
ಹ್ಮ್. ಕರ್ಚಿಕಾಯಿ ಹಂಡ್ರೆಡ್ ಪೀಸ್.
ಕರ್ಚಿಕಾಯನ ನೀನ ಮಾಡಿ.
ಸೊ ನಮ್ಮ ಕಡೆ ಪದ್ಧತಿ ಒಂದು ಸ್ವಲ್ಪ ಹೇಳ್ತೇನೆ, ನಿಮ್ಮೆಲ್ಲರಿಗೂ ಗೊತ್ತಾಗ್ತೈತಿ ಅಂತ. ಸೊ ಬೇಬಿ ಶವರ್ ಹಿಂದಿನ ದಿನ, ಅಂದ್ರೆ ಕುಬ್ಸದ ಹಿಂದಿನ ದಿನ ನಮ್ಮ ತವ್ರ ಮನಿದವ್ರ ಬೈಕಿ ಊಟ ತಂದು ಕೊಡ್ತಾರ ನನಗೆ. ನಾ ಬೆಲ್ಗಮ್ದಾಗ ಇದ್ದೆ. ಸೊ ಬೆಲ್ಗಮ್ದಾಗ ಐತಿ ನಮ್ಮ ಬೇಬಿ ಶವರ್. ಸೊ ಅಲ್ಲೇ ತರ್ತಾರಲ್ಲ. ಅಮ್ಮ ಸ್ವಲ್ಪ ಐಟಮ್ಸ್ ಮನಿಂತ್ರ ಮಾಡಿದ್ರು, ಸ್ವಲ್ಪ ಐಟಮ್ಸ್ ನಾವು ಹೊರಗಿಂತ್ರ ಆರ್ಡರ್ ಕೊಟ್ಟಿದ್ವಿ. Because ಭಾಳ ಜನಾಗ ಮಾಡೋದಿರ್ತೈತಿ ಅಡ್ಗೆ, because it's not possible ಮನ್ಯಾಗ ಅಷ್ಟು ಜನ ಮಾಡ್ಕೊಳಕ್ಕೆ. ಸೊ ಅದಕ್ಕೆ ಹೊರಗೆ ಆರ್ಡರ್ ಕೊಟ್ಟಿದ್ವಿ. ಆಮೇಲೆ ಇಲ್ಲೆಲ್ಲ ನಮ್ಮ ಮನಿಂತ್ರ ಏನೇನು ಅಡ್ಗೆ ತಂದಿರ್ತಾರ ಅದನ್ನು ನೇಬರ್ಸಿಗೆಲ್ಲ ಬೀರ್ತಾರ. ಅಂದ್ರೆ ಆಜು ಬಾಜು ಮನಿದವ್ರಿಗೆ ಅದೆಲ್ಲ ಒಂದು ಪ್ಲೇಟ್ದಾಗ ಹಾಕಿ ಊಟ ಕೊಡ್ತಾರ ಅವ್ರಿಗೆ. ಸೊ ಅದು ಒಂದು ಪದ್ಧತಿ, ರಿಚುವಲ್ಸ್, ಟ್ರೆಡಿಷನ್ ಫಾಲೋ ಮಾಡ್ತೇವಿ ಅದನ್ನು. ಸೊ ಬದ್ನಿಕಾಯಿ ಎಣ್ಗಾಯಿ ಇತ್ತು, ಮೈಸೂರು ಪಾಕ್, ಬುತ್ತಿ, ಚಪಾತಿ, ಎರಡು ಥರದ ಪಲ್ಯ, ಪುಲಾವ್, ಅನ್ನ ಸಾರು ಇಷ್ಟೆಲ್ಲ ಇತ್ತು ಅವತ್ತಿನ ದಿನ. ಆಮೇಲೆ ನಾವು ಹೊರಗೆ ಆರ್ಡರ್ ಕೊಟ್ಟಿದ್ವಿ, ಅಂದ್ರೆ ಕರ್ಚಿಕಾಯಿ ಆಗಿರ್ಬೋದು, ಚಕ್ಲಿ. ಸೊ ಇಲ್ಲೆಲ್ಲ ನೋಡ್ರಿ, ನೇಬರ್ಸಿಗೆ ಕೊಡಾಕಂತನ ಪ್ಲೇಟ್ದಾಗ ಹಾಕಿ ಇಟ್ಟಾರ. ಸೊ ಐಶು ಮತ್ತು ನನ್ನ ಇನ್ನೊಂದು ಕಸಿನ್ ಇದ್ಲು ಸೌಮ್ಯ ಅಂತ, ಆಮೇಲೆ ನಮ್ಮ ತಂಗಿ ಪ್ರೀತಿ ಇದ್ಲ. ಸೊ ಅವರೆಲ್ಲ ಹೋಗಿ ಕೊಟ್ಟು ಬರಾಕತ್ತಿದ್ರು. ಒಂದು ಹತ್ತು ಮನಿಗೆ ಕೊಟ್ಟು ಬಂದ್ರು ಇದೆಲ್ಲ ಊಟ. ಸೊ ಆಮೇಲೆ ನಾವು ಊಟ ಮಾಡಿದ್ವಿ ಎಲ್ಲರಿಗೂ ಕೊಟ್ಟಾದ್ಮೇಲೆ. ಸೊ ಇಲ್ಲೆಲ್ಲ ನೋಡ್ಬೋದು, ಬಾಕ್ಸಸ್ದಾಗ ಪ್ರಾಪರ್ ಆಗಿ ಅರೇಂಜ್ಮೆಂಟ್ ಮಾಡ್ಕೊಂಡು ಬಂದಿದ್ರು ಧಾರವಾಡಿಂತ್ರ. ಕರ್ಚಿಕಾಯಿ, ಮತ್ತೇನು ಚಕ್ಲಿ ಇತ್ತು, ಹುರಕ್ಕಿ ಹೋಳ್ಗಿ, ಆಮೇಲೆ ಚಿರೋಟಿ. ಸೊ ಇವೆಲ್ಲ ಐಟಮ್ಸ್ ಮಾಡ್ಕೊಂಡು ಬಂದಿದ್ರೆ ಎಲ್ಲ ಟೇಸ್ಟಿ ಆಗಿದ್ವು. ಎಲ್ಲರೂ ಭಾಳ ಕಾಂಪ್ಲಿಮೆಂಟ್ಸ್ ಕೊಟ್ಟರು, ಖುಷಿ ಆಗ್ತೈತಿ. ಒಂದೇನೋ ಫಂಕ್ಷನ್ ಚಲೋ ಆಗಿ ನಡೀತಂದ್ರೆ ಭಾಳ ಖುಷಿ ಆಗ್ತೈತಿ, ಸಕ್ಸಸ್ಫುಲ್ ಆಗಿ. ಆ್ಯಂಡ್ ಬೇಬಿ ಶವರ್ ವ್ಲಾಗ್ ಆದಷ್ಟು ಜಲ್ದಿ ಹಾಕ್ತೇನಂತ, because ನನ್ನ ಕಡೆ ಈಗ ಎಡಿಟ್ ಮಾಡೋಕ್ಕೂ ಭಾಳ ಟೈಮ್ ಇಲ್ಲ, ಪಾಪುನ್ ನೋಡ್ಕೋಬೇಕು. ಸೊ ಭಾಳ ಪ್ಯಾರ್ಲಲ್ ಆಗಿ ಭಾಳ ಥಿಂಗ್ಸ್ ನಡ್ದಾವ. ಸೊ ಒಂದೊಂದಾಗಿನ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೇನೆ. Hope you guys are enjoying the vlog. ನಂಗೆ ಯಾವಾಗ ಟೈಮ್ ಸಿಗ್ತೈತಿ ಯಾವಾಗ ಎಡಿಟ್ ಮಾಡಿ ಹಾಕಕ್ಕೆ ಟ್ರೈ ಮಾಡಾತೇನಿ ನಾನು. ಓಕೆ, ನಮ್ಮ ಮನಿಂತ್ರ ಎಲ್ಲ ಬೈಕಿ ಊಟ ತಂದ್ರ ನಾನು ಪ್ರಶಾಂತ್ ರೆಡಿ ಆಗೇವಿ. ನಾ ಸೀರೆ ಉಟ್ಕೊಂಡೇನಿ, ಪ್ರಶಾಂತ್ ಕುರ್ತಾ ಹಾಕೊಂಡಾರ. ಸೊ ಈಗೆಲ್ಲ ಊಟ ಮಾಡೋಣ ಎಲ್ಲಾರು ಸೇರಿ. ಕರ್ಚಿಕಾಯಿ ಏನೇನ್ ತಂದಾರ, ಕರ್ಚಿಕಾಯಿ, ಚಕ್ಲಿ, ಸ್ವೀಟ್ಸ್ ಏನೇನೋ ತಂದಾರ, ಅವನ್ನೆಲ್ಲ ತೋರಿಸ್ತೇನಿ.
ಕರ್ಚಿಕಾಯಿ, ಹುರಕ್ಕಿ ಹೋಳ್ಗಿ, ಚಕ್ಲಿ, ಆಮೇಲೆ.
ಆ್ಯಂಡ್ ಎಲ್ಲ ನನ್ನ ರಿಲೇಟಿವ್ಸ್ ಬಂದಾರ, ಇವ್ರ ರಿಲೇಟಿವ್ಸ್ ಅದಾರ. ಈಗ ಜೊತೆ ಕುತ್ಕೊಂಡು ಊಟ ಮಾಡೋಣ ಮಸ್ತ್. ಅದಕ್ಕೆ ಇದೊಂದು ಒಕೇಶನ್ ಅಂತ ಹೇಳಿ ಇಬ್ರು ರೆಡಿ ಆಗೇವಿ. ಆ್ಯಂಡ್ ನಾಳೆ ನಮ್ಮ ಬೇಬಿ ಶವರ್ ಐತಿ, ಕುಬ್ಸ ಐತಿ. ನಾಳೆನೂ ಬೆಳಿಗ್ಗೆ ಜಲ್ದಿ ಏಳ್ಬೇಕು, ಜಲ್ದಿ ರಿಚುವಲ್ಸ್ ಸ್ಟಾರ್ಟ್ ಆಗ್ತಾವ. ಆಮೇಲೆ ಫಂಕ್ಷನ್ ಹಾಲಿಗೆ ಹೋಗ್ಬೇಕಾ. ನಾಳೆ ವ್ಲಾಗ್ ಸಪ್ರೇಟ್ ಬರ್ತೈತಿ. ಈ ವ್ಲಾಗಿಗೆ ನೀವು ಎಂಜಾಯ್ ಮಾಡ್ರಿ. ಚಲೋ ಊಟ ಮಾಡೋಣ ಹೋಗಿ, ಲೇಟ್ ಆಗೈತಿ.
ಬರ್ತಾರ ತಡಿ.
ತಗೋ ಮತ್ತೆ.
ಹ್ಮ್ ಫುಲ್ ಕವರ್ ಮಾಡ್ಬೇಕು. ಬಟ್ ಬ್ಲರ್ ಬರ್ತೈತಪ್ಪ ಹಿಂದ, ಹೌದಿಲ್ಲ? ಬ್ಲರ್ ಬರಲ್ಲ ಹಿಂದ.
ಇಲ್ಲ, ಸಿನಿಮ್ಯಾಟಿಕ್ ಮೋಡ್ ಬರಲ್ಲ.
ಈಗ ಅವ್ರನ್ನೆಲ್ಲ ಕವರ್ ಮಾಡಿ.
ನಿಮ್ಗೆ ಯಾವ್ದು ಸ್ವೀಟ್ ಬೇಕು ತಗೋರಿ.
ಊಟ ಎಂಜಾಯ್ ಮಾಡತ್ತೀರಿ ಎಲ್ಲಾರು?
Pulao very nice.
Pulao.
ಯಾರು ಕೇಟ್ರಿಂಗ್? ಬಸ್ವೇರಿ ಏನೋ ಅಂದ್ರಲ್ಲ ಜೀಜು.
ನಂದಿ, ನಂದಿ ಕೇಟ್ರಿಂಗ್.
Very nice.
ಎಲ್ಲ ರುಚಿ ಆಗ್ಯಾವ? ಎಲ್ಲ ನಾನ ಮಾಡೇನ.
Tasty Megha, very tasty.
Preethu. ಹ್ಮ್.
ಏ, ರೊಟ್ಟಿ ತಗೋ, ಚಪಾತಿ ರೊಟ್ಟಿ ಖಾಲಿ ಆಗತ್ತೆ ಪ್ಲೇಟ್ ಕಾಣಿಸತ್ತ ನಂಗೆ. ಬರ್ತೀನಿ ಪಿಂಕಿ ಸರಿ. ನೀ ರಾಂಗ್ ಪ್ಲೇಸ್ ಕೂತಿ ನೋಡಿ. I have to.
ಚಲೋ ಆಗೈತ್ರಿ ಊಟ? ಊಟ ಚಲೋ ಆಗೈತಿ.
ಸುಮ್ಮ ಅಪಪ್ರಚಾರ.
ಪಲಾವ್ ರುಚಿ ಆಗೈತಿ. ಪಲಾವ್ ಭಾಳ ರುಚಿ ಆಗೈತಿ.
ಸ್ವಲ್ಪ ನಿಲ್ತೇನೆ ಹಿಂಗೆ.
ಬ್ಲ್ಯಾಕ್.
ಏ ಏನ್ ಆಟ ಆಡತ್ತೀರಿ?
ಎಸ್.
ಚೆಸ್ ಬರ್ತೈತಿ ಎಲ್ಲಾರಿಗೂ?
ಹ್ಮ್
ಮೂರು ಜನಕ್ ಬರ್ತೈತಿ.
ಅವನ್ ಬರಂಗಿಲ್ಲ ನಮ್ಮಿಬ್ರು.
ಅವನಿಗೆ ಕಲಿಸ್ರಿ ಮತ್ತ. ಹಾ
ಹಂಗ ಮನಸ್ಸಲ್ಲಿ ಕಲ್ಯಾಣ.
ಅಪ್ಪಿ ಕಲಿ ಬಾ, ಅವ್ರು ಕಲಿಸ್ತಾರ.
ಈ ಬ್ಲ್ಯಾಕ್ ಏನಾರ ತುಂಬ.
ಏ, ಸಬ್ಸ್ಟಿಟ್ಯೂಟ್ ಯೂಸ್ ಮಾಡು.
ಅದಕ್ಕರೆ ಬ್ಲ್ಯಾಕ್ ಏನಾರ ತುಂಬ.
ಏ, ತಗೋ.
ಹಾ.
ಇದೇನಿದು?
ಏ ನಿಮ್ ನಿಮ್ ಹೆಸರು ಹೇಳ್ರಿ.
ಪ್ರಣವ್.
ನಿನ್ನ ಹೆಸರು?
ನನ್ನ ಹೆಸರು ಸೋಹಮ್.
ಸೋಹಮ್. ಏ ಅವನ ಹೆಸರು?
ಸಾಮಾನ್ಯ.
ಸಮನ್ವಿ, ಸಮ್ಮು.
ಇಬ್ರು ಅಣ್ಣ ತಮ್ಮ ಏನ?
ಆಹಾ.
ಕಸಿನ್ ರೀ.
ಅವ್ರ ತಮ್ಮ ತೇಜು ಅಂತ ನಾನು ಬಂದಿಲ್ಲ.
ನಾ ಸಿಂಗಲ್ ಚೈಲ್ಡ್.
ಯಾರು ವಿನ್ ಆಗ್ತಾರಿ ಗೇಮ್?
ಗೊತ್ತಿಲ್ಲ ಯಾರು.
ಪನು ವಿನ್ ಆಗ್ತಿ?
ಯಾರು ಫಸ್ಟ್ ಹಿಂಗ್ ಚೆಕ್ ಮೇಟ್ ಮಾಡ್ತಾರ ಅವ್ರು ಗೆಲ್ತಾರ.
Fifty fifty.
Fifty fifty.
Last time one v one ಮಾಡಿದ್ ನಾ ಗೆದ್ದೆ.
ಹ್ಮ್.